ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ಫಸ್ಟ್ ನಮ್ಮ ಸಿದ್ದು ಹೋಗ್ತಾನೆ, ಆಮೇಲೆ ಧೀರಜ್ ಹೋಗ್ತಾನೆ, ಆಮೇಲೆ ನಮ್ಮ ಮನೆಯವ್ರು ಹೋಗ್ತಾರೆ. ಹಿಂಗೆ ಮೂರು ಮಂದಿದೆ. ಟೈಮು ಸ್ವಲ್ಪ 15-20 ನಿಮಿಷ, 15 ನಿಮಿಷ, 15-20 ನಿಮಿಷ ಹೆಚ್ಚು ಕಡಿಮೆ ಐತೆ ನೋಡ್ರಿ. ಸೊ ಎಲ್ಲ ಮೂರು ಮಂದಿ ಹೋದ್ಮೇಲೆ ನನ್ನ ಒಟ್ಟು 9 ಗಂಟೆ ಒಳಗೆ ಫ್ರೀ ಆಗಿಬಿಡ್ತೀನಿ ನಾನು. ನಮ್ಮ ಮನೆಯವರು ಒಂದೊಂದು ಸತಿ ಹೆಚ್ಚು ಕಡಿಮೆ ಹೋಗ್ತಿರ್ತಾರೆ. ಸೊ ಧೀರಜ ಮತ್ತು ಸಿದ್ದು ಹೋದ್ರಂತೂ ನನ್ನ ಮಾರ್ನಿಂಗ್ ರೂಟೀನ್ ಅರ್ಧ ಮುಗ್ದಂಗೆ ಆಗ್ತದೆ ಸದ್ಯಕ್ಕೆ. ಯಾಕಂದರೆ ಈಗ ಧೀರಜ್ ಇದ್ದಿದ್ದಿಲ್ಲಲ್ರಿ, 3 ವರ್ಷದಿಂದ ಅವನು ಹಾಸ್ಟೆಲ್ನಾಗಿದ್ದ. ಸೊ ಈಗ ಬಂದಮೇಲೆ ಅವನದು ಒಂದು ಟಿಫಿನ್ ಬಾಕ್ಸ್ದು ಆ್ಯಡ್ ಆಗೈತೆ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಅವನು ಸ್ನಾನ, ಅವನು ಫ್ರೆಶ್ ಅಪ್ ಆಗ್ಬೋದು, ಅವನಿಗೆ ಟೀ ಮತ್ತು ಹಿಂಗೇನು ಇರ್ತೈತಲ್ಲ ಅವನ್ನೆಲ್ಲ ಮುಗಿಸಿ ಅವನಿಗೆ ಟಿಫಿನ್ ಕಟ್ಟಿ ಅವನು 8 ಅಂದ್ರೆ ಹೋಗ್ಬಿಡ್ತಾನೆ. ಒಂದ್ಸತಿ 7:50, ಒಂದ್ಸತಿ 8 ಹಿಂಗೆ ಹೋಗ್ತಾನೆ. 9ಕ್ಕೆ ಟೈಮಿಂಗ್ ಐತೆ ಅವನದು. ಸೊ ಹೀಗಾಗಿ ಅವನು ಹೋದ್ಮೇಲೆ ಮತ್ತೆ ನಮ್ಮ ಮನೆಯವ್ರು ಹೋಗ್ತಾರೆ. ನಮ್ಮ ಮನೆಯವರು ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಹೋಗೋದಿತ್ತಂದ್ರೆ ನಾನು ಯೋಗ ಕ್ಲಾಸಿಂದ ಬಂದ ಮೇಲೆ ಹೋಗ್ತಾರೆ, ಒಂದ್ಸತಿ ಹೋಗೇ ಬಿಡ್ತಾರೆ. ಸೊ ಈ ರೀತಿ ನಂದು ಈಗ ಸದ್ಯ ಮಾರ್ನಿಂಗ್ ರೂಟೀನ ಟೈಮಿಂಗ ಇದೈತೆ ನೋಡ್ರಿ. ನಮ್ಮ ಸಿದ್ದು ಹೋದ ಅಂದ್ರೆ ಅದ್ರಾಗ ಅರ್ಧ ಮಾರ್ನಿಂಗ್ ರೂಟೀನ್ ಮುಗ್ದಂಗೆ ನಂದು ಕರೆ ಹೇಳ್ಬೇಕಂದ್ರೆ. ಯಾಕಂದ್ರೆ ಫಸ್ಟ್ ಬ್ರೇಕಿಗೇನು, ಸೆಕೆಂಡ್ ಬ್ರೇಕಿಗೇನು, ಯಪ್ಪ ಅವಂದೊಂದ್ರೆ ನಂಗೆ ಟಿಫಿನಿಂದ ತಲೆಬೇನೆ ಆಗತ್ತೆ ನೋಡ್ರಿ ಖರೆ ಹೇಳ್ಬೇಕಂದ್ರೆ. ಅದು ಇದು ಇಲ್ಲ, ನಾನು ಒಂದ್ಸತಿ ಏನು ಮಾಡ್ತೀನಿ, ರಾತ್ರಿನೇ ಅವನಿಗೆ ಈ ಪಲ್ಯ ಇದು ಇವತ್ತು ಇದನ್ನು ಮಾಡಾಕತ್ತೀನಿ ಈ ಡಬ್ಬಕ್ಕೆ, ಮಾರ್ನಿಂಗ್ ಬ್ರೇಕಿಗೆ ಇದು, ಫಸ್ಟ್ ಸೆಕೆಂಡ್ ಬ್ರೇಕಿಗೆ ಇದು ಅಂತೆಲ್ಲ ಹೇಳಿ ಇಟ್ಬಿಡ್ತೀನಿ. ಒಂದೊಂದು ಸತಿ ಅಂತೂ ಭಾಳ ತಲೆ ತಿಂತಾನೆ ಅವ್ನು ಖರೆ ಅಂತಂದ್ರೆ. ಸೊ ಅವನದೊಂದು ಟಿಫಿನ್ ಬಾಕ್ಸ್ ಮುಗೀತಂದ್ರೆ ನಂದು ಅರ್ಧ ಕೆಲಸ ಮುಗ್ದಂಗೆ ಆಗತ್ತೆ ನೋಡ್ರಿ. ಅದಾದಮೇಲೆ 9 ಗಂಟೆಗೆ ಮತ್ತೆ ನನ್ನ ಯೋಗ ರೂಟೀನ ಶುರು ಆಗುತ್ತಲ್ಲ, ಮುಗಿಸ್ಕೊಂಡು ಬಂದು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ. ಆ್ಯಕ್ಚುಲಿ ಇವತ್ತು ರೆಸಿಪಿ ಬ್ಲಾಗ್ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ರೆಸಿಪಿ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ನೋಡೋಣ ಎಷ್ಟೆಷ್ಟು ಸಾಧ್ಯ ಆಗ್ತೈತೆ ಅಷ್ಟಷ್ಟು. ಮೊನ್ನೆ ನಿಮ್ಗೆ ಮಡಿಕೆ ಕಾಳು ತೋರಿಸಿದ್ನಲ್ರಿ, ಅದನ್ನು ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಡಿಕೆ ಕಾಳಿನ ಉಸುಳಿ ಮಾಡಿ ತೋರಿಸ್ತೀನಿ. ಸಿಂಪಲಾಗಿ ಚಪಾತಿಗೆ ಮತ್ತು ರೊಟ್ಟಿಗೆ, ಅನ್ನ ಜೊತೆಗೆ ಸೈಡ್ ಪಲ್ಯ ನಾವು ಇದನ್ನ ತಿನ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಇನ್ನು ಈ ಮಡಿಕೆ ಕಾಳು ನಾವು ಮೊಳಕೆ ಒಡೆಸಿರ್ತೀವಲ್ಲ, ಅದ್ರದ್ದು ಪಲ್ಯ ಅಂತೂ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ. ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು. ನಮ್ಮ ಕಡೆಗೆ ನಾನು ಒಂದು ಸುಮಾರು ಥರ ಮಾಡೋದನ್ನು ಶೇರ್ ಮಾಡ್ಕೊಂಡೀನಿ ಅಂದ್ಕೊಂಡೀನಿ. ನಮ್ಮ ಮಸಾಲೆ ರಸ ಮತ್ತು ಆಲೂಗಡ್ಡೆ ಹಾಕಿ ಈ ಥರ ಮುದ್ದೆಗೆ ಅದಕ್ಕೆ ಇದಕ್ಕೆಲ್ಲ ಮಾಡ್ತೀವಲ್ಲ, ರೊಟ್ಟಿಗೆ ಅನ್ನಕ್ಕೆ ಅದನ್ನೆಲ್ಲ ಶೇರ್ ಮಾಡ್ಕೊಂಡೀನಿ. ಬಟ್ ಇವತ್ತು ಮಾಡೋ ಪಲ್ಯನ ನಾನು ಭಾಳ ದಿನ ಶೇರ್ ಮಾಡ್ಕೊಂಡಿಲ್ಲ ಅಂತ ಅಂದ್ಕೊಂಡೀನಿ ನನ್ನ ಬ್ಲಾಗ್ನಾಗ. ಮತ್ತು ಶೇರ್ ಮಾಡ್ಕೊಂಡಿದ್ರು ಮಾಡಿರ್ಬೋದು, ನನಗೆ ಸದ್ಯಕ್ಕೆ ನೆನಪಂತೂ ಇಲ್ಲ. ಯಾಕಂದ್ರೆ ಯೂಟ್ಯೂಬ್ ಚಾನಲ್ ಚಾಲೂ ಮಾಡಿ ಭಾಳ ದಿನ ಆತಲ್ರಿ, ಮಾಡ್ಕೊಂಡಿಲ್ಲ ಅಂದ್ಕೊಂಡು ಇವತ್ತು ನಾನು ಶೇರ್ ಮಾಡ್ಕೊಂಡಿಲ್ಲ ಅನ್ಸಿತ್ತು ನಂಗೆ. ಸೊ ಹಿಂಗಾಗಿ ಶೇರ್ ಮಾಡ್ಕೊಂಡೀನಿ. ಮಾಡ್ಕೊಂಡಿದ್ರು ಸಹ ಇನ್ನೊಮ್ಮೆ ನೋಡ್ರಿ, ಮತ್ತು ನೀವು ಟ್ರೈ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗನ್ನು ಶುರು ಮಾಡ್ತೀನಿ. ಸಿಂಪಲ್ ಆಗೈತೆ, ಸಿಂಪಲ್ ಆಗೈತಿ. ನಮ್ಮ ಸಿದ್ದು ಇಲ್ಲಾಂದ್ರೆ ಗೊತ್ತಲ್ರಿ, ಈ ಟೈಮ್ನಾಗ ಸ್ವಲ್ಪ ಶಾಂತಿ ಇರ್ತೈತಿ. ಹಿಂಗಾಗಿ ಏನಾರ ಒಂದು ಸ್ವಲ್ಪ ರೆಸಿಪಿ ಅದನ್ನ ತೋರ್ಸೋಕೆ ಅನುಕೂಲ ಆಗ್ತೈತಿ. ಸೊ ಹಿಂಗಾಗಿ ಒಂದು ಸ್ವಲ್ಪ ಇವತ್ತು ಮಡಿಕೆ ಕಾಳಿನ ಉಸಳಿ ಪಲ್ಯ ನಾನು ಹೆಂಗೆ ಮಾಡ್ತೀನಿ ಅಂತ ಡಿಫ್ರೆಂಟಾಗಿ ಒಂದು ಸ್ವಲ್ಪ ತೋರ್ಸಕತ್ತೀನಿ ಇವತ್ತು. ಅದ್ರ ಜೊತೆಗೆ ಇನ್ನು ಯೋಗ ಕ್ಲಾಸ್ ಹೋಗಿ ಯೋಗ ಡೇ ಬರ್ತೈತಿ, ಮತ್ತು ವಟ ಪೂರ್ಣಿಮಾ ನಮ್ಮ ಕಡೆ ಕಾರುಣ್ಣಿಮೆ ಅಂತಾರಲ್ರಿ, ವಟ ಪೂರ್ಣಿಮಾ ಅವೆಲ್ಲ ಇನ್ನು ವ್ಲಾಗ್ಸ್ ಬರ್ತಾವೆ. ಮತ್ತು ನಮ್ಮದು ಯೋಗ ಡೇದು ಪ್ರಿಪ್ರೇಷನ್ನ ಯಾವ ರೀತಿ ನಡೆಸೀವಿ. ಆ್ಯಕ್ಚುಲಿ ಅಂದ್ರೆ ನಾವು 51 ಸೂರ್ಯ ನಮಸ್ಕಾರ ಹಾಕಬೇಕು ಅಂತ, ಯಾಕಂದರೆ ನಾವು ಮತ್ತೆ ಚಾಲೂ ಮಾಡಿ ಮೇದಾಗ ರಜೆ ತೊಗೊಂಡಿದ್ವಲ್ರಿ, ಚಾಲೂ ಮಾಡಿ ಭಾಳ ದಿನ ಆಗಿಲ್ಲ. ಸೊ ಹಿಂಗಾಗಿ 101 ಮಾಡೋದಕ್ಕೆ ನಮಗೆ ಆ್ಯಕ್ಚುಲಿ ಅಂದ್ರೆ 101 ಸೂರ್ಯ ನಮಸ್ಕಾರ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಭಾಳಷ್ಟು ಜನ ಅಬ್ಸೆಂಟ್ ಇದ್ರು, ಬರಲೇ ಇಲ್ಲ. ಹಿಂಗಾಗಿ 51 ಆದರೂ ಮಾಡೋಣ ಅಂತಂದು ಹೇಳಿ ಅದಕ್ಕೊಂದು ಸ್ವಲ್ಪ ಪ್ರಾಕ್ಟೀಸ್ ಮತ್ತು ಕೆಲವೊಂದಿಷ್ಟು ಆಸನಗಳ ಪ್ರಾಕ್ಟೀಸ್ ಇವನ್ನೆಲ್ಲ ಮಾಡಿಕೊಂಡು ಪ್ರಿಪ್ರೇಷನ್ ನಡೆಸಿದ್ವಲ್ರಿ. ಹಿಂಗಾಗಿ ನಂಗೆ ರೆಗ್ಯುಲರಾಗಿ ವ್ಲಾಗ್ ಅಂದರೆ ಯೋಗ ರೂಟೀನ್ ಹೆಂಗೈತಲ್ಲ ಅದನ್ನೇ ಶೇರ್ ಮಾಡ್ಕೊಳಕ್ಕೆ ಆಗ್ವಲ್ದು ಖರೆ ಹೇಳ್ಬೇಕಂತಂದ್ರೆ. ನಾನು ಮೊಬೈಲ್ನು ಕಡಿಮೆ ಒಯ್ದಿರ್ತೀನಿ ರೀ. ಹಿಂಗಾಗಿ ನಮ್ಮ ಸಲುವಾಗಿ ಒಂದು ತಾಸು ಟೈಮ್ ತೊಗೊಂಡಿರ್ತೀವಲ್ಲ, ಹಿಂಗಾಗಿ ನಾನು ಮೊಬೈಲನ್ನು ಹೆಚ್ಚಾಗಿ ಬಿಟ್ಟು ಹೋಗಿರ್ತೀನಿ. ಅದು ಸೆಲೆಬ್ರೇಷನ್ ಈ ರೀತಿ ಏನೋ ಸ್ಪೆಷಲ್ ಇದ್ದಾಗ ಅಷ್ಟೇ ಒಯ್ದಿರ್ತೀನಿ ನಾನು. ಡಿಫ್ರೆಂಟ್ ಆಗಿದ್ದರೆ ನಮ್ಮ ಮೇಡಮ್ ತೆಗ್ಕೊಡ್ತಾರೆ. ಸೊ ಅದಕ್ಕೂ ಒಂದು ಸ್ವಲ್ಪ ಪ್ರಿಪ್ರೇಷನ್ ನಡೆಸ್ತೀವಿ. ಸೊ ನೋಡೋಣ, ಮತ್ತು ನಾಳೆ ಯಾವಾಗಾದರೂ ನಾನು ಶೇರ್ ಮಾಡ್ಕೊಳ್ಳೋದಾದ್ರೆ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಇವತ್ತು ಮಾರ್ನಿಂಗ್ ರೂಟೀನ್ ಇಷ್ಟಿತ್ತು ನೋಡ್ರಿ. ಈಗ ಪಟ್ನಂತ ರೆಸಿಪಿ ಕಡೆಗೆ ಹೋಗೋಣ, ರೆಸಿಪಿ ನೋಡ್ಕೊಂಡು ಬರೋಣ ಅಂತ. ರೆಸಿಪಿ ಬ್ಲಾಗ್ ಅಂತಲೇ ಹೇಳ್ಬೋದು ನಾನು ಇವತ್ತು. ನಮ್ಮ ಕಡೆಗೆ ಉತ್ತರ ಕರ್ನಾಟಕದ ಕಡೆಗೆ ಮಾಡ್ತಾರೆ ರೊಟ್ಟಿಗೆ ಮತ್ತು ಈ ಪಲ್ಯ ಸೈಡ್ ಕೆಂಪು ಚಟ್ನಿ ಮೊಸರಿದ್ರು ವಾವ್ ಅಂತ ತಿಂತಾರೆ ನೋಡ್ರಿ, ಅಷ್ಟು ಮಸ್ತ್ ಆಕತಿ. ಸೊ ನೋಡ್ರಿ, ಭಾಳ ತಡೋದು ಬೇಡ. ಮತ್ತು ಹಂಗೆ ಇವತ್ತಿನ ಬ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಇಲ್ಲ ಗೊತ್ತಿಲ್ಲ. ಅಂದ್ರೆ ಮಧ್ಯಾಹ್ನದ ಟೋಟಲಾಗಿ ನಾನು ಅಡುಗೆ ಏನು ಮಾಡಕತ್ತೀನಿ ಇವತ್ತಿನಂತ ಶೇರ್ ಮಾಡ್ಕೊತೀನಿ. ಮೇನು ಪಲ್ಯ ತೋರಿಸ್ತೀನಿ. ಮತ್ತು ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ, ಅಷ್ಟೇ ಕೇಳೋದು. ಮಡ್ಕೆ ಕಾಳು ಪಲ್ಯ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ. ಮಡ್ಕೆ ಕಾಳು ತೊಗೊಂಡಿನಿ ಒಂದು ಕಪ್ಪು, ಶೇಂಗಾ ಕಾಳು ತೊಗೊಂಡಿನಿ ಒಂದು ಸ್ವಲ್ಪ ಒಂದು ಸಣ್ಣ ಕಪ್ನಷ್ಟು ತೊಗೊಂಡೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಟೊಮೆಟೊ, ಒಂದು ಸ್ವಲ್ಪ ಕರಿಬೇವು ತೊಗೊಂಡೀನಿ. ಇಷ್ಟು ರೆಡಿ ಮಾಡ್ಕೊಂಡಿನಿ ನೋಡಿರಿ ಇವತ್ತು.
ಶೇಂಗಾ ಕಾಳು ಒಣಗಿದ್ವಲ್ಲ, ಸೊ ಹೀಗಾಗಿ ಒಂದು ಸ್ವಲ್ಪ ನೀರಾಗ ನೆನೆ ಇಟ್ಟರೆ ಚಲೋ ಆಗ್ತಾವೆ ಅಂತಂದು ಹೇಳಿ ಒಂದು ಸ್ವಲ್ಪ ನೀರಾಗ ನೆನೆ ಇಟ್ಟಿನಿ ನೋಡಿರಿ. ಸೊ ಇಷ್ಟು ರೆಡಿ ಮಾಡ್ಕೊಂಡಿನಿ. ಇದ್ರ ಜೊತೆಗೆ ಮತ್ತು ಉಪ್ಪು, ಅರ್ಶಿನ ಪುಡಿ, ಇವೆಲ್ಲ ಮಸಾಲೆ ಪುಡಿ ಅಂತೂ ಇದ್ದೇ ಇರುತ್ತಲ್ಲ. ಸೊ ಮೇನ್ ಅಂದ್ರೆ ನಾನು ಇವತ್ತು ಶೇಂಗಾ ಕಾಳು ಹಾಕಿ ಮಡಿಕೆ ಕಾಳಿನ usali ಮಾಡಾಕತ್ತೀನಿ. ಸೊ ಹೀಗಾಗಿ ಅದನ್ನು ಶೇರ್ ಮಾಡ್ಕೊಂಡ್ರತ್ತು ಅಂತ ಹೇಳಿ ಮಾಡತ್ತೀನಿ ನೋಡಿರಿ. ಸಂಡ್ಗಿನೂ ಏನೋ ಹಪ್ಪಳ ಕರ್ದಿದ್ದ ಬಾಣ್ಲಿತ್ತು, ಕಡಾಯಿ, ಸೊ ಅದ್ರಾಗ ಮಾಡಾಕತ್ತೀನಿ ನೋಡ್ರಿ ನಾನು. ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಇತ್ತು, ಈಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ ಒಗ್ಗರಣೆಗೆ. ಎಣ್ಣೆ ಕಾದ್ಗುಡ್ಲೆ ಸಾಸ್ವೆ ಮತ್ತು ಜೀರಿಗೆ ಹಾಕ್ಕೊಂಡಿನಿ ನೋಡ್ರಿ. ಚಟಪಟ ಅಂದ್ಕೂಡ್ಲೆ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಕೊಂಡಿದ್ನೆಲ್ಲ, ಹೆಚ್ಚಿಟ್ಕೊಂಡಿದ್ನೆಲ್ಲ ಅದನ್ನು ಹಾಕ್ಕೋತೀನಿ. ಈಗ ಈರುಳ್ಳಿ, ಟೊಮೆಟೊ ಮತ್ತು ಕರಿಬೇವು ಮೂರೂ ಹಾಕ್ಕೊಂಡು ಕೈಯಾಡ್ಸ್ಕೊಳತ್ತೀನಿ ನೋಡಿರಿ. ಇದು ಚೆಂದಾಗಿ ಫ್ರೈ ಆದಮೇಲೆ ಮಡಿಕೆ ಕಾಳು ಹಾಕ್ಕೋಬೇಕು. ಈಗ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆಗ್ತಿದ್ದಂಗನ ಮಡಿಕೆ ಕಾಳು ಹಾಕ್ಕೊಂಡು ಅದಾದಮೇಲೆ ಒಂದು 15-20 ನಿಮಿಷ ನೆನೆ ಇಟ್ಕೊಂಡಿದ್ನೆಲ್ಲ ಶೇಂಗಾ ಕಾಳು ಹಾಕೊಳಕತ್ತೀನಿ. ಶೇಂಗಾ ಕಾಳು ಹಾಕ್ಕೊಂಡ್ಮೇಲೆ ಇದಕ್ಕೆ ಉಪ್ಪು ಹಾಕ್ಕೊಂಡು ಮೊದಲು ಮಿಕ್ಸ್ ಮಾಡ್ತೀನಿ. ಈಗ ಉಪ್ಪು ಹಾಕ್ಕೊಂಡು ಚೆಂದಾಗಿ ಒಂದ್ಸತಿ ಪಲ್ಯ ಮಿಕ್ಸ್ ಮಾಡ್ಕೊತೀನಿ. ಶೇಂಗಾ ಕಾಳು ಮತ್ತು ಉಪ್ಪು ಹಾಕ್ಕೊಂಡ್ಮೇಲೆ ಚೆಂದಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಬೇಯಕ್ಕೆ ಬಿಡ್ಬೇಕು. ಉಪ್ಪು ಹಾಕಿರ್ತೀವಲ್ಲ, ಚೆಂದಾಗಿ ಮಿಕ್ಸ್ ಆದರೆ ಕಾಳು ಇನ್ನೂ ರುಚಿ ಆಗ್ತಾವ್ರಿ, ಹಂಗೆ ತಿನ್ನೋಕ್ಕೂ ಮಸ್ತ್ ಅನಿಸ್ತತಿ. ಅದಾದಮೇಲೆ ನಾನು ಇಲ್ಲಿ ಅರ್ಶಿನ ಪುಡಿ ಮನ್ಯಾಗ ಮಾಡ್ಕೊಂಡಿದ್ದು ಗರಂ ಮಸಾಲ ಮತ್ತು ಸಾದಾ ಖಾರದ ಪುಡಿ ಹಾಕ್ಕೊಂಡಿನಿ, ಸಾದಾ ಅಚ್ಚ ಖಾರದ ಪುಡಿ. ಖಾರದೊಳಗೆ ನಾನು ಏನೂ ಮಿಕ್ಸ್ ಇಲ್ಲರಿ, ಅದು ಮಸಾಲೆ ಪೌಡ್ರ್ ಹೀಗೆಲ್ಲ ಮಾಡಿರ್ತಾರಲ್ಲ ಮಸಾಲೆ ಖಾರ ಮತ್ತು ನಮ್ಮ ಕಡೆಗೆ ಇದ್ರದ್ದು ಬೆಳ್ಳುಳ್ಳಿ ಖಾರ ಹೀಗೆಲ್ಲ ಮಾಡಿರ್ತಾರಲ್ಲ, ಅದನ್ನೇನು ಹಾಕ್ಕೊಂಡಿಲ್ಲ, ಸಾದಾ ಖಾರದ ಪುಡಿ ಹಾಕ್ಕೊಂಡಿನಿ. ಇದು ಮೂರು ಬೇಡ ಅಂತಂದ್ರೆ ನಾವು ಮಸಾಲೆ ಖಾರ ಅಷ್ಟು ಹಾಕ್ಕೊಂಡು ಮಾಡ್ಕೊಬೋದು. ನಾವು ಮಸಾಲೆ ಖಾರ ಮಾಡ್ತೀವಲ್ಲ, ಅದ್ರೊಳಗೆ ಅರ್ಶಿನ ಪುಡಿ ಮಸಾಲೆ ಎಲ್ಲ ಇರ್ತೈತಲ್ಲ, ಸೊ ಅದನ್ನ ಒಂದೇ ಹಾಕ್ಕೊಂಡ್ರು ನಡಿತೈತಿ. ಸೊ ಇದ್ರಾಗ ನಾವು ಎರಡು ಥರ ಮಾಡ್ಬೋದು ನೋಡಿರಿ. ನಾನಿಲ್ಲೇ ಪಲ್ಯಕ್ಕೆ ಮತ್ತು ಸಾಂಬಾರಿಗೆ ಸಾರಿನ ಪುಡಿ, ಪಲ್ಯದ ಪುಡಿ ಅಂತ ಮಾಡಿಕೊಂಡು ಒಂದು ಮಸಾಲೆ ನಾನು ಮನ್ಯಾಗ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಹೀಗಾಗಿ ಅದನ್ನು ನಾನು ಪಲ್ಯಕ್ಕೆ ಉಪಯೋಗಿಸ್ಕೊತೀನಿ. ಒಂದೊಂದು ಸತಿ ಸಾರಿಗೂ ಹಾಕ್ತೀನಿ. ಮತ್ತು ಸಾಂಬಾರು ಪೌಡರು ಅದ್ರ ಜೊತೆಗೆ ಹಾಕಿದ್ರು ಮಸ್ತ್ ಆಕತಿ. ಆ ರೀತಿ ಒಂದು ಗರಂ ಮಸಾಲ ನಾನು ಮನ್ಯಾಗ ಮಾಡಿಟ್ಕೊಂಡಿರ್ತೀನಲ್ಲ, ಅದನ್ನು ಹಾಕ್ಕೊಂಡಿನಿ. ಅದನ್ನು ಹಾಕ್ಕೊಂಡ್ಮೇಲೆ ಚೆಂದಾಗಿ ಒಂದು ಸತಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಬಿಟ್ಕೊಂಡು ಬಿಟ್ಮೇಲೆ ಒಂದು 3-4 ನಿಮಿಷ ಕುದಿಸಿದ್ರೆ ರೆಡಿ ಆಗ್ತದೆ ನಮ್ಮ ಪಲ್ಯ. ಮತ್ತು ಜೊತೆಗೆ ನೋಡಿರಿ ವರಣನು, ನಮ್ಮ ಸಿದ್ದುಗ ವರಣ ಬೇಕೇ ಬೇಕು. ಅವನು ಮಡ್ಕೆ ಕಾಳಿನ ಪಲ್ಯ ಅಷ್ಟು ಇಷ್ಟಪಡಂಗಿಲ್ಲ, ಅದು ಮಿಸಳು ಮಾಡಿರಿ ಮಸ್ತ್ ಹೊಡಿತಾನೆ. ಸೊ ಹೀಗಾಗಿ ಅವನಿಗೆ ಆಕತಿ ಮತ್ತು ಅನ್ನಕ್ಕೂ ಆಗ್ತತಿ ಅಂತ ಹೇಳಿ ನಾನು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಂಡೀನಿ. ಇನ್ನು ಊಟ ಆದಮೇಲೆ ಆ್ಯಕ್ಚುಲಿ ನಮ್ಮ ಸಿದ್ದು 4-5 ಗಂಟೆ ಸುಮಾರನ ನಾ ಈ ಕ್ಲಿಪ್ಸು ನಮ್ಮ ಮನೆಯವ್ರು ತೊಗೊಂಬಂದಿದ್ರು. ಆ್ಯಕ್ಚುಲಿ ಅವ್ನು ನಾವು ಫಾದರ್ಸ್ ಡೇ ಏನು ಸೆಲೆಬ್ರೇಷನ್ ಮಾಡಿಲ್ಲ, ಮಾಡಂಗೂ ಇಲ್ಲ ಜಾಸ್ತಿ. ಸಿಂಪಲಾಗಿ ಏನಾರ ಮನ್ಯಾಗ ಮಾಡಿ ಮುಗಿಸಿರ್ತೀವಿ. ಅದು ನಮ್ಮ ಮನೆಯವರು ಸ್ವಲ್ಪ ನಿನ್ನೆ ಬ್ಯುಸಿ ಇದ್ರು ಅಂತಂದು ಹೇಳಿ ಇರಲಿಲ್ಲ ಅವರು. ಸೊ ಇವತ್ತು ನೆಕ್ಸ್ಟ್ ಡೇ ಇದು ಅವನಿಗೆ ಹೋಗಿ ಪಿಜ್ಜಾ ಪಾರ್ಟಿ ಮಾಡ್ಯಾರ ನೋಡಿರಿ. ಸೊ ಅದನ್ನು ನಿಮ್ಮ ಜೊತೆಗೆ ಒಂದಿಷ್ಟು ಕ್ಲಿಪ್ಸನ್ನು ಶೇರ್ ಮಾಡ್ಕೊಂಡು, ಆ್ಯಕ್ಚುಲಿ ನಮ್ಮ ಮನೆಯವರ ವಿಡಿಯೋ ತೊಗೊಂಬಂದಿದ್ರು. ಸೊ ಇವತ್ತಿನ ವ್ಲಾಗು ಇಷ್ಟಿತ್ತು ನೋಡಿರಿ. ನಮ್ಮ ಸಿದ್ದೊಂದು ಸಿಂಪಲಾಗಿ ಫಾದರ್ಸ್ ಡೇ ಸೆಲೆಬ್ರೇಷನ್ ಮತ್ತು ಮಡ್ಕೆ ಕಾಳಿನ ಉಸಳಿ ಪಲ್ಯ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye. ನಾನು ಸಿಗ್ತೀನಿ ರೀ.